Hi hello ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತು ಹೊಸ ವೀಡಿಯೋದೊಂದಿಗೆ ನಾನು ನಿಮ್ಮ ಜೊತೆ ಇದ್ದೀನಿ. ಇವತ್ತು ಪೂರ್ತಿ ಕಾನ್ಸೆಪ್ಟ್ ಬಂದ್ಬಿಟ್ಟು ಗಣಪತಿ ವಿಸರ್ಜನೆ. ಹೌದು, ನಮ್ಮೂರ ಗಣಪತಿ, ಅದು ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನೆ ಅಂದರೆ ಫುಲ್ಲು ತುಂಬ ಜೋರಿರುತ್ತೆ, ಹಾಗೆ ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು. ಇದು ಹಿಂದಿನ ದಿನ ಗಂಗಾ ಆರತಿ ಅಂತ ಹೇಳ್ಬಿಟ್ಟು ಆ್ಯಕ್ಚುಲಿ ವಿಸರ್ಜನೆ ಹಿಂದಿನ ದಿನ ಮಾಡ್ತಾರೆ. ಇದು ಗಾಂಧಿ ಬಜಾರು ಮಹಾದ್ವಾರದಲ್ಲಿ ಯಾವಾಗಲೂ ಒಂದು ಕಾನ್ಸೆಪ್ಟ್ ಇರುತ್ತೆ ಅವ್ರದ್ದು, ಒಂದೊಳ್ಳೆ ಗುಡ್ ಕಾನ್ಸೆಪ್ಟ್. ಬರೀ ಒಂದು ಕಾನ್ಸೆಪ್ಟ್ ಅಂತ ಅಲ್ಲ, ಒಂದು ಥೀಮ್ ಇಟ್ಕೊಂಡಿರ್ತಾರೆ, ಒಂದು ಮೆಸೇಜ್ ಕೊಡೋದಿರುತ್ತೆ ಯಂಗ್ಸ್ಟರ್ಸಿಗಾಗ್ಬೋದು, ಮಕ್ಕಳಿಗಾಗಿರ್ಬೋದು. ಸೊ ಆ ಥರ ಕಾನ್ಸೆಪ್ಟಲ್ಲಿ ತುಂಬ ಚೆನ್ನಾಗಿ ಶಿವನ್ ಮಾಡಿದರು. ಹಾಗೆ ರಾಮಮ್ಮ ರಾಮಂದು ಮತ್ತು ಆಂಜನೇಯಂದು ಎಲ್ಲ ಪ್ರತಿಯೊಂದೂ ತುಂಬ ಚೆನ್ನಾಗಿ ಅಲಂಕಾರಗಳು ಮಾಡಿದರು. ಸೊ ಹಾಗಾಗಿ ಅವತ್ತು ರಾತ್ರಿ ಗಂಗಾ ಆರತಿ ಕೂಡ ಮಾಡಿದ್ರು. ನೀವು ನೋಡ್ಬೋದು, ಸ್ವಲ್ಪನೇ ಹಾಕಿದ್ದೀನಿ. ಅದಾದಮೇಲೆ ಮಾರ್ನಿಂಗ್ ವೈಬ್ಸ್ ಇದು ಫುಲ್ಲು ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು, ಅಂದರೆ ಒಂದು ಟೆನ್ ಓ ಕ್ಲಾಕ್ ತನಕ ಬಿಟ್ಟಿರ್ತಾರೆ ಅಷ್ಟೇ. ಅಂದರೆ ಶಾಪ್ಸ್ ಎಲ್ಲ ಓಪನ್ ಇರಲ್ಲ, it basics needs ತೊಗೊಳಕ್ಕೆ ಬಿಟ್ಟಿರ್ತಾರೆ. Because ಅವತ್ತು ಫುಲ್ಲು ಶಿವಮೊಗ್ಗ ಬಂದಿರುತ್ತೆ. ಇದೆಲ್ಲ ನೋಡ್ಬೋದು, ಮೂರ್ತಿಗಳೆಲ್ಲ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊತಾ ಇದ್ರು, ಎಲ್ಲ ತುಂಬ ದೂರದಿಂದೆಲ್ಲ ಬಂದಿದ್ದರು. ಇನ್ನೊಂದೇನಂತಂದರೆ ಇದ್ರದ್ದು ಅದ್ರಲ್ಲಿ ನಂಗೆ ಕಾನ್ಸೆಪ್ಟ್ ಯಾವ್ದು ತುಂಬ ಇಷ್ಟ ಆಗಿತ್ತು ಅಂದರೆ, ಆಂಜನೇಯ ರಾಮನ್ನ ತಪ್ಕೊಂಡಿರೋದು ತುಂಬ ಚೆನ್ನಾಗಿದೆ. ಒಂಥರ ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನಿಸ್ತಿತ್ತು ನನಗೆ ಆ್ಯಕ್ಚುಲಿ. ಸೊ ಆ್ಯಕ್ಚುಲಿ ನಾವು ಇಲ್ಲಿ ಇವಾಗಿರೋದು ಇದು ಖುಷಿ ಅನಿಸ್ತು, ನಾನು ಈ ವರ್ಷ ಇದ್ದೀವಲ್ಲ ಇಲ್ಲಿ ಅಂತ. ಬಟ್ ಹಾಗೆ ಅದನ್ನು ನೋಡೋಕ್ಕಾಗಲಿಲ್ಲ ಅಂತಲೂ ಬೇಜಾರಿತ್ತು. ಆ್ಯಕ್ಚುಲಿ ನಮ್ಮ ಮಾವ ಎಕ್ಸ್ಪೈರ್ ಆಗಿದ್ದರು, ಹಾಗಾಗಿ ನಾವು ಎಲ್ಲೂ ಹೋಗೋ ಹಾಗಿರಲಿಲ್ಲ, ಹಾಗಾಗಿ ದೂರದಿಂದನೇ ನೋಡಿದ್ವಿ. ಈ ಸರ್ಕಲಲ್ಲಿ, ಶಿವಪ್ಪನಾಯಕ ಸರ್ ಸರ್ಕಲಲ್ಲಿ ಎಲ್ಲ ಮೂರ್ತಿಗಳನ್ನು ಇಟ್ಟು, ಹಾಗೆ ಇದು ಸ್ಟ್ಯಾಚ್ಯೂ ಫುಲ್ ಎಲ್ಲ ಅಲಂಕಾರ ಎಲ್ಲ ಮಾಡಿದರು, ತುಂಬ ಚೆನ್ನಾಗಿತ್ತು. ಸೊ ಬೇಸಿಕಲಿ ಇದು ಒಂಥರ ಹಬ್ಬ ಥರ ಮಾಡ್ತಾರೆ ಆ್ಯಕ್ಚುಲಿ ನಮ್ಮೂರಲ್ಲಿ. ಹಾಗೆ ಮತ್ತು ಫುಲ್ ಬಂದು ಇರುತ್ತೆ, ಹಾಗೆ ಫುಲ್ ಆಫ್ ಪೊಲೀಸ್ ಪ್ರೊಟೆಕ್ಷನ್ ಇರುತ್ತೆ. ಸೊ ಇದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊತಾಯಿದ್ರು. ಇದಾದಮೇಲೆ ವಿಸರ್ಜನೆ ಆಗುತ್ತೆ. ಸೊ ಸಂಜೆ ಮೆರವಣಿಗೆ ಇಲ್ಲೆಲ್ಲ ಫುಲ್ ಸಂಜೆ ಅಷ್ಟರೊಳಗೆ ಸೇರ್ಕೊಂಡಿರ್ತಾರೆ. ನೋಡ್ಬೇಕು ನೀವು, ಹ್ಯೂಜು ಅಂದರೆ ಹೇಳಬಾರ್ದು, ಅಷ್ಟು ತುಂಬ ದೊಡ್ಡ ತುಂಬ ಜನ ಸೇರಿರ್ತಾರೆ. ಹಾಗೆ ನೋಡಿ, ಇದೇ ಮೂರ್ತಿ ನಾನು ಹೇಳಿದ್ದು ತುಂಬ ಚೆನ್ನಾಗಿತ್ತು. ಹಾಗಾಗಿ ಇದನ್ನೇ ಜಾಸ್ತಿ ನಾನು ಕ್ಯಾಪ್ಚರ್ ಮಾಡ್ಕೊಂಡು ಮಾಡಿಕೊಂಡು ವಿಡಿಯೋ ಫೋಟೋ ತಗೊಂಡು ಇಟ್ಕೊಂಡಿದ್ದೀನಿ. ಆ ಥರ ಒಳ್ಳೆ ಗುಡ್ ಮೆಸೇಜ್ ತೋರಿಸುತ್ತೆ. ಹಾಗೆ ಏನೋ ಒಂದು ನಮ್ಮದು ನಮ್ಮದೊಂದು ಇರುತ್ತಲ್ಲ, ಒಂಥರ ಗುಡ್ ವೈಬ್ಸ್ ಅಂತ ಆ ಥರ. ಸೊ ಮಾರ್ನಿಂಗೆಲ್ಲ ಇದೆಲ್ಲ ಮಾರ್ನಿಂಗ್ ಆ್ಯಕ್ಚುಲಿ ಕ್ಯಾಪ್ಚರ್ ಮಾಡ್ಕೊಂಡಿರೋದು. ಅದಾದಮೇಲೆ ಈವ್ನಿಂಗಿಂದಿದೆ. ಸೊ ಅದು ನಾನು ವಾಯ್ಸ್ ಓವರ್ ಕೊಡಲ್ಲ, ನೀವು ಕೇಳಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸಂಜೆ ಎಲ್ಲಿ ನೋಡಿದ್ರು ಅದೇ ಫುಲ್ಲು ಜನನೇ.
ಅಂದರೆ ಇದು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತಿದ್ದಾಗೆ ನಮ್ಗೆ ತುಂಬ ಒಂಥರ ಗೂಸ್ ಬಂಪ್ಸ್ ಬಂದ್ಬಿಡ್ತು. ಇದಾದಮೇಲೆ ಇಲ್ಲಿ ನೆಹರು ರೋಡಲ್ಲಿ ಡಿ ಜೆ ಇರುತ್ತೆ, ಅದು ಹಾರ ಎಲ್ಲ ತೊಗೊಂಬರೋದೆಲ್ಲ ತುಂಬ ಚೆನ್ನಾಗಿತ್ತು. ಸೊ ವಿಸರ್ಜನೆ ಆಯಿತು ಅಂತೂ ಇಂತೂ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತೀನಿ. Thanks for watching.